ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲುವುದಯ್ಯ ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಸಗಣಿಯ ಬೆನಕಂಗೆ ಸಂಪಿಗೆ ಎರಳಲ್ಲಿ ಪೂಜಿಸಿದಡೆ ರಂಜನೆಯಹುದಲ್ಲದೆ ಅದರ ಗಂಜಳ ಬಿಡದಣ್ಣ, ಮಣ್ಣ ಪುತ್ಥಳಿಯ ಮಾಡದೆ ಜಲದಲ್ಲಿ ತೊಳೆದಡೆ ನಿಚ್ಚ ಕೆಸರಹುದಲ್ಲದೆ ಅದರಚ್ಚಿಗ ಬಿಡದಣ್ಣ. ಲೋಕದ ಮಾನವಂಗೆ ಶಿವದೀಕ್ಷೆಯ ಕೊಟ್ಟಡೆ ಕೆಟ್ಟವನೇಕೆ ಸದ್ಭಕ್ತನಹನು ಕೂಡಲ ಸಂಗಮ ದೇವ. ಬಸವಣ್ಣವರು ಈ ಲೋಕ ಮತ್ತು ಇಲ್ಲಿಯ ಜನರನ್ನು ನೋಡುವ ದೃಷ್ಟಿಕೋನ ಅತ್ಯಂತ ಮಾನವೀಯವಾದದ್ದು. ಜನರ ಬದುಕು ಹಸನಾಗಬೇಕು, ಆದರ್ಶ ಮಾರ್ಗದಲ್ಲೇ ಅವ್ರು ನಡಿಬೇಕು ಅನ್ನುವಂಥದ್ದು ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರ ಆಶಯ. ಈ ವಚನದಲ್ಲಿ ಎಂಥವ್ರಿಗೆ ಶಿವದೀಕ್ಷೆ ಕೊಡಬೇಕು, ಎಂಥವ್ರಿಗೆ ದೀಕ್ಷೆಯನ್ನು ಕೊಡಬಾರ್ದು ಅಂತ ಸ್ಪಷ್ಟಪಡಿಸಿದ್ದಾರೆ. ಲಿಂಗಾಯತ ಧರ್ಮದ ಅನುಯಾಯಿಗಳು ಮುಖ್ಯವಾಗಿ ಮೂರು ತತ್ವಗಳನ್ನು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಬೇಕಾದ್ದು ಕಡ್ಡಾಯ. ಅವುಗಳು ಕಾಯಕ, ದಾಸೋಹ ಮತ್ತು ಶಿವದೀಕ್ಷೆ. ಆದರೆ ವಿಷಯ ವಾಸನೆಗಳ ದಾಸರಾದವರಿಗೆ, ಲೌಕಿಕ ದರ್ಬ ದೌರ್ಬಲ್ಯಗಳನ್ನು ಬದಲಾಯಿಸಿಕೊಳ್ಳುವಂಥ ಮನಸ್ಸಿಲ್ಲದವರಿಗೆ ಶಿವದೀಕ್ಷೆ ಕೊಟ್ಟರೆ ಕೆಟ್ಟವನೇಕೆ ಸದ್ಭಕ್ತ ನಾನು ಸದ್ಭಕ್ತನಾಗ್ತಾನೆ ಅಂತ ಪ್ರಶ್ನೆ ಮಾಡ್ತಾರೆ. ಅಂದರೆ ಆದರ್ಶ ಮಾರ್ಗದಲ್ಲಿ ನಡೆಯುವಂಥ ಮನಸ್ಸಿಲ್ಲದವರಿಗೆ ಶಿವದೀಕ್ಷೆ ಕೊಡುವಂಥದ್ದು ಹೊಳೆಯಲ್ಲಿ ಹುಣಸೆ ಹಣ್ಣನ್ನು ಕದಡಿದ ಹಾಗೆ. ದೀಕ್ಷೆಯ ಸಂದರ್ಭದಲ್ಲಿ ನಮ್ಮ ಕಲಾವಿದರು ಈ ವಚನವನ್ನು ಹಾಡಿದರು. ಆಗ ಅದನ್ನು ಕೇಳಿ ನಮಗೆ ತುಂಬ ಖುಷಿಯಾಗಿತ್ತು. ಆ ವಚನದಲ್ಲಿ ಬಸವಣ್ಣವರು ಕೇವಲ ದೀಕ್ಷೆ ಅನ್ನದೇ ಶಿವದೀಕ್ಷೆ ಅನ್ನೋ ಪದ ಬಳಸಿದ್ದಾರೆ. ಶಿವ ಮತ್ತು ದೀಕ್ಷೆ ಈ ಎರಡೂ ಪದಗಳು ಇಲ್ಲಿದ್ದಾವೆ. ಶಿವ ಶಬ್ದಕ್ಕೆ ಮಂಗಳ, ಶುಭ, ಒಳಿತು, ಲೇಸು, ಅಭ್ಯುದಯ, ಕಲ್ಯಾಣ ಹೀಗೆ ಬೇರೆ ಬೇರೆ ಅರ್ಥಗಳಿದ್ದಾವೆ. ದೀಕ್ಷೆ ಅಂದರೆ ಪ್ರಮಾಣ. ದೀಕ್ಷೆ ಶಬ್ದದಲ್ಲಿ ದೀಯತೆ ಮತ್ತು ಕ್ಷೀಯತೆ ಅನ್ನುವಂಥ ಮತ್ತೆರಡು ಶಬ್ದಗಳು ಕಾಣಿಸ್ಕೊಳ್ತವೆ. ದೀಯತೆ ಅಂದರೆ ಕೊಡುವಂಥದ್ದು, ಕ್ಷೀಯತೆ ಅಂದರೆ ಕಳೆಯುವಂಥದ್ದು. ಏನನ್ನ ಕೊಡೋದು, ಏನನ್ನು ಕಳೆಯೋದು? ದೇವರ ಬಗ್ಗೆ ಸರಿಯಾದ ಜ್ಞಾನವನ್ನು ಕೊಡೋದು ಮತ್ತು ತಪ್ಪು ಕಲ್ಪನೆಗಳನ್ನು ಕಳೆಯೋದು.
ತಮ್ಮ ಅಜ್ಞಾನ ಅಥವಾ ತಪ್ಪು ಕಲ್ಪನೆಗಳನ್ನು ಕಳೆದುಕೊಳ್ಳುವಂಥ ಅಭೀಪ್ಸೆಯುಳ್ಳವರಿಗೆ ಶಿವದೀಕ್ಷೆ ಶಿವದೀಕ್ಷೆಯನ್ನು ಕೊಟ್ಟರೆ ಸಾರ್ಥಕ. ಕೆಲವರಿಗೆ ಏನೇ ವಿವೇಕ ಹೇಳಿದರೂ ನಾವಿರೋದೇ ಹೀಗಪ್ಪ ಅನ್ನುವಂಥ ಮೊಂಡುವಾದವನ್ನು ಮಾಡ್ತಾರೆ. ಅಂಥವ್ರಿಗೆ ಈ ದೀಕ್ಷೆಯನ್ನು ಕೊಡುವಂಥ ಅಗತ್ಯ ಇಲ್ಲ. ಇದಕ್ಕೆ ಬಸವಣ್ಣವರು ಅಪರೂಪದ ಎರಡು ಉದಾಹರಣೆಗಳನ್ನು ಉದಾಹರಣೆಗಳನ್ನು ಕೊಡ್ತಾರೆ. ಒಂದು ಸಗಣಿಯ ಬೆನಕ, ಮತ್ತೊಂದು ಮಣ್ಣ ಪುತ್ಥಳಿ. ದೇವರ ಬಗ್ಗೆ ಜನರಲ್ಲಿ ವಿಚಿತ್ರ ಕಲ್ಪನೆಗಳಿದಾವೆ. ಬಸವಣ್ಣವರು ದೇವರ ಸ್ವರೂಪ ಹೇಳುವಾಗ ಎತ್ತೆತ್ತ ನೋಡಿದಡೆ ನೀನೇ ದೇವ ಅಂತ ಹೇಳಿದ್ದಾರೆ. ಆ ದೇವರು ಜಡ ಅಲ್ಲ, ದೇವರು ಇಲ್ಲದೆ ಇರುವಂಥ ತಾಣವೂ ಇಲ್ಲ. ದೇವರು ಸರ್ವಾಂತರ್ಯಾಮಿ, ಸರ್ವಶಕ್ತ, ಸರ್ವಜ್ಞ. ಆ ಚೇತನಕ್ಕೆ ಯಾವುದೇ ಕರಚರಣಾದಿಗಳು ಇಲ್ಲ. ಆದರೆ ನಮ್ಮ ಜನರು ದೇವರಿಗೆ ತಮಗೆ ಬೇಕಾದಂಥ ಆಕಾರಗಳನ್ನು ಕೊಟ್ಕೊಂಡು ಬಂದಿದ್ದಾರೆ. ದೇವರನ್ನು ಕಲ್ಲು, ಮಣ್ಣು, ಕಟ್ಟಿಗೆ, ಸಗಣಿ, ವಿವಿಧ ಲೋಹಗಳಿಂದ ಸೃಷ್ಟಿ ಮಾಡ್ತಾರೆ. ಅವುಗಳನ್ನೇ ಬಸವಾದಿ ಶರಣರು ಪ್ರಶ್ನೆ ಮಾಡಿರುವಂಥದ್ದು. ನಾವು ಬಾಲ್ಯದಲ್ಲಿ ಗಮನಿಸಿದಂಥ ದೇವರ ಸ್ವರೂಪ ಇನ್ನೂ ನಮ್ಮ ಮನದಲ್ಲಿ ಹಸಿರಾಗಿದೆ. ಕೃಷಿಕರು ತಮ್ಮ ಹೊಲದಲ್ಲಿ ಅಥವಾ ಮನೆಯಲ್ಲಿ ಏನೋ ಮಾಡುವಾಗ ಈ ಸಗಣಿಯ ಗುಪ್ಪೆಯನ್ನು ಮಾಡಿ ಅದಕ್ಕೆ ಗರಿಕೆ ಚುಚ್ಚಿ ಅದೇ ದೇವರು ಅಂತ ಕುಂಕುಮ, ವಿಭೂತಿ, ವಿವಿಧ ಪತ್ರೆ, ಪುಷ್ಪಗಳಿಂದ ಪೂಜೆ ಮಾಡ್ತಾಯಿದ್ರು. ಆಗ ನಮಗಿದು ಹೇಗೆ ದೇವರು ಅನ್ನುವಂಥ ಪ್ರಶ್ನೆ ಉದ್ಭವಿಸಿದರೂ ಕೇಳುವಂಥ ಧೈರ್ಯ ಇರಲಿಲ್ಲ. ಸಗಣಿಯ ದೇವರನ್ನು ಬೆನಕ ಅಥವಾ ಗಣಪ ಅಂತ ಹೇಳ್ತಾ ಇದ್ರು. ಬಸವಣ್ಣವರಿಲ್ಲಿ ಸಗಣಿಯ ಬೆನಕಕ್ಕೆ ಸಂಪಿಗೆ ಎರಳಲ್ಲಿ ಪೂಜಿಸಿದಡೆ ರಂಜನೆಯಲ್ಲದೆ ಅದರ ಗಂಜಳ ಬಿಡದಣ್ಣ ಅಂತ ಹೇಳಿದ್ದಾರೆ. ಸಗಣಿಯಲ್ಲಿ ಮಾಡಿದಂಥ ಗಣಪನನ್ನು ಸಂಪಿಗೆ ಹೂವಿನಿಂದ ಪೂಜಿಸಿದಾಗ ಅದು ಸುಂದರವಾಗಿ ಕಂಡ್ರು ಸಗಣಿ ತನ್ನ ಮೂಲ ಗುಣವಾದಂಥ ದುರ್ವಾಸನೆಯನ್ನೇನು ಬದಲಾಯಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಹೀಗಿರುವಾಗ ಆ ಸಗಣಿ ಹೇಗೆ ದೇವರಾಗ್ತತಿ? ಇದು ಬಸವಣ್ಣವ್ರ ಪ್ರಶ್ನೆ. ಈ ಪ್ರಶ್ನೆ ಮತ್ತೆ ಮತ್ತೆ ಎಲ್ಲರನ್ನೂ ಚಿಂತನೆಗೆ ತೊಡಗಿಸುವಂಥದ್ದು. ಅವರ ಪ್ರಶ್ನೆ ಅಷ್ಟಕ್ಕೆ ನಿಲ್ಲದೆ ಮುಂದಿನ ಸಾಲಿನಲ್ಲಿ ಮಣ್ಣ ಪುತ್ಥಳಿಯ ಮಾಡದೆ ಮಾಡದೆ ಜಲದಲ್ಲಿ ತೊಳೆದಡೆ ಅಂತ ಹೇಳಿದ್ದಾರೆ. ಮಣ್ಣಿನಿಂದ ಮಾಡಿದಂಥ ಪ್ರತಿಮೆಯನ್ನು ದೇವರು ಅಂತ ಭಾವಿಸಿ ಅದನ್ನು ನೀರಿನಲ್ಲಿ ತೊಳೆದ್ರೆ ಅದು ತನ್ನ ಸ್ವರೂಪವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯನಾ? ಅದು ಕೆಸರಾಗುತ್ತೆ. ಆ ಪ್ರತಿಮೆಯನ್ನು ತೊಳೆದವರ ಕೈಗಳು ಸಹ ಕೆಸರಾಗ್ತವೆ. ಮಣ್ಣಿನ ಗುಣ ನೀರು ಬಿದ್ದಾಗ ಕೆಸರಾಗುವಂಥದ್ದು. ಮತ್ತು ಇಂಥ ಪ್ರತಿಮೆ ಹೇಗೆ ದೇವರಾಗುತ್ತದೆ ಅನ್ನುವಂಥ ಪ್ರಶ್ನೆ ಇದೆಯಲ್ಲ, ಅದು ತುಂಬ ಗಮನಾರ್ಹವಾದ್ದು. ಸಗಣಿ ಮತ್ತು ಮಣ್ಣಿನ ಉದಾಹರಣೆಗಳ ಮೂಲಕ ಬಸವಣ್ಣವರು ಹೇಳುವಂಥದ್ದು, ವಿಷಯ ವಾಸನೆಗಳ ದಾಸರಾಗಿ ಅಡ್ಡದಾರಿ ಹಿಡಿದವರಿಗೆ ಶಿವದೀಕ್ಷೆಯನ್ನು ಕರುಣಿಸಿದರೆ ಅವರ ಆದರ್ಶ ವ್ಯಕ್ತಿಯಾಗಲಿಕ್ಕೆ, ಸದ್ಭಕ್ತನಾಗಲಿಕ್ಕೆ ಸಾಧ್ಯವೇ ಅನ್ನುವಂಥದ್ದು. ಶಿವದೀಕ್ಷೆ ಪಡೆಯುವ ಉದ್ದೇಶವೇ ಮಾನವ ಆದರ್ಶ ದಾರಿಯಲ್ಲಿ ನಡೀಬೇಕು ಅನ್ನುವಂಥದ್ದು. ಆದರೆ ಕೆಲವು ಬದ್ಧ ಜೀವಿಗಳನ್ನು ಏನು ಮಾಡಿದರೂ ಬದಲಾಯಿಸಲಿಕ್ಕೆ ಆಗಲ್ಲ. ಇದೇ ವಿಚಾರವನ್ನು ತಮ್ಮ ಇತರ ವಚನಗಳಲ್ಲೂ ಬಸವಣ್ಣವರು ಪ್ರಸ್ತಾಪ ಮಾಡಿದ್ದಾರೆ. ಕುಂಬಳದ ಕಾಯಿಗೆ ಕಬ್ಬಿಣದ ಕಟ್ಟ ಕೊಟ್ಟಡೆ ಕೊಳೆಯುವುದಲ್ಲದೆ ಬಲು ಆಗಬಲ್ಲದೆ, ಅಳಿಮನದವಂಗೆ ಶಿವದೀಕ್ಷೆಯ ಕೊಟ್ಟಡೆ ಭಕ್ತಿ ಅಂತಹುದು. ಇದು ಬಸವಣ್ಣವರ ಪ್ರಶ್ನೆ. ಚಂಚಲ ಸ್ವಭಾವದ ಮಾನವನಿಗೆ ಶಿವದೀಕ್ಷೆಯನ್ನು ಕೊಟ್ಟರೆ ಅವನಲ್ಲಿ ಹೇಗೆ ಭಕ್ತಿ ಅರಳುತ್ತೆ? ಶಿವದೀಕ್ಷೆಯ ಉದ್ದೇಶವೇ ಮನದ ಚಂಚಲ ಸ್ವಭಾವವನ್ನು ನಿವಾರಣೆ ಮಾಡೋದು. ಇಲ್ಲಿ ಬಸವಣ್ಣವರು ಮತ್ತೊಂದು ಉದಾಹರಣೆ ಕೊಟ್ಟಿರುವಂಥದ್ದು ಕುಂಬಳದ ಕಾಯಿ. ಅದಕ್ಕೆ ಕಬ್ಬಿಣದ ಕಟ್ಟು ಬಿಗಿದಾಕ್ಷಣ ಅದು ಕೊಳೆಯುತ್ತೆ ಹೊರತಾಗಿ ಬಲಿಷ್ಠ ಆಗಲಿಕ್ಕೆ ಸಾಧ್ಯ ಇಲ್ಲ. ಒಟ್ಟಾರೆ ದೀಕ್ಷೆಯ ಉದ್ದೇಶ ಮನುಷ್ಯನಲ್ಲಿ ದೈವಿ ಪ್ರಜ್ಞೆಯನ್ನು ಬೆಳೆಸಿ ಆದರ್ಶದ ಬಾಳನ್ನು ನಡೆಸಬೇಕು ಅನ್ನುವಂಥದ್ದು. ಈ ನೆಲೆಯಲ್ಲಿ ಯಾರೇ ಆಗಲಿ ಕಾಯಕ, ದಾಸೋಹ, ಇಷ್ಟಲಿಂಗ ನಿಷ್ಠೆ ಉಳ್ಳವರಾಗಿದ್ದರೆ ಅವರ ಮನಸ್ಸಿನ ಚಂಚಲತೆ ನಿವಾರಣೆ ಆಗುತ್ತೆ. ಅಂಥವರಿಗೆ ಶಿವದೀಕ್ಷೆ ಕರುಣಿಸುವಂಥದ್ದು ಸಾರ್ಥಕ. ಈ ನಿಟ್ಟಿನಲ್ಲಿ ಮನುಷ್ಯ ದೇವರ ಹೆಸರಿನಲ್ಲಿ ಮೂಢರಾಗಬಾರ್ದು ಅನ್ನುವಂಥ ಸಂದೇಶವು ಈ ವಚನದಲ್ಲಿ ಅಡಕವಾಗಿದೆ.
ಸಗಣಿಯ ಬೆನಕಂಗೆ ಸಂಪಿಗೆ ಅರಳಲಿ, ಸಗಣಿಯ ಬೆನಕಂಗೆ ಸಂಪಿಗೆ ಅರಳಲಿ ಪೂಜಿಸಿದರೆ ರಂಜನೆಯಲ್ಲದೆ ಗಂಜಳ ಬಿಡದಣ್ಣ, ಸಗಣಿಯ ಬೆನಕಂಗೆ ಸಂಪಿಗೆ ಅರಳಲ್ಲಿ ಪೂಜಿಸಿದರೆ ರಂಜನೆಯಲ್ಲದೆ ಗಂಜಳ ಬಿಡದಣ್ಣ, ಸಗಣಿಯ ಬೆನಕಂಗೆ ಸಂಪಿಗೆ ಅರಳಲ್ಲಿ. ಮಣ್ಣ ಪುತ್ತಳಿಯ ಜಲದಲ್ಲಿ ತೊಳೆದರೆ, ಮಣ್ಣ ಪುತ್ತಳಿಯ ಜಲದಲ್ಲಿ ತೊಳೆದರೆ, ನಿತ್ಯ ನಿತ್ಯಕ್ಕೂ ಕೆಸರಹುದಲ್ಲದೆ, ನಿತ್ಯ ನಿತ್ಯಕ್ಕೂ ಕೆಸರಹುದಲ್ಲದೆ, ಅದರ ಚುಗವ ಬಿಡದಣ್ಣ, ಅದರ ಚುಗವ ಬಿಡದಣ್ಣ. ಸಗಣಿಯ ಬೆನಕಂಗೆ ಸಂಪಿಗೆ ಅರಳಲ್ಲಿ ಪೂಜಿಸಿದರೆ ರಂಜನೆಯಲ್ಲದೆ ಗಂಜಳ ಬಿಡದಣ್ಣ, ಸಗಣಿಯ ಬೆನಕಂಗೆ ಸಂಪಿಗೆ ಅರಳಲ್ಲಿ. ಲೋಕದ ಮನುಜಂಗೆ ಶಿವದೀಕ್ಷೆ ಕೊಟ್ಟರೆ, ಲೋಕದ ಮನುಜಂಗೆ ಶಿವದೀಕ್ಷೆ ಕೊಟ್ಟರೆ, ಕೆಟ್ಟವನೇಕೆ ಶಿವಭಕ್ತ ನಾನು, ಕೆಟ್ಟವನೇಕೆ ಶಿವಭಕ್ತ ನಾನು, ಕೂಡಲ ಸಂಗಮ ದೇವಾ ದೇವಾ, ಕೂಡಲ ಸಂಗಮ ದೇವಾ ದೇವಾ. ಸಗಣಿಯ ಬೆನಕಂಗೆ ಸಂಪಿಗೆ ಅರಳಲ್ಲಿ ಪೂಜಿಸಿದರೆ ರಂಜನೆಯಲ್ಲದೆ ಗಂಜಳ ಬಿಡದಣ್ಣ, ಸಗಣಿಯ ಬೆನಕಂಗೆ ಸಂಪಿಗೆ ಅರಳಲಿ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.